ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ನಾವು ಸಾಕಿರುವಂಥ ಮೂರು ಕುರಿ ಇವು. ಇವಕ್ಕೆ ನಾನು ದಿನಾಲೂ ಹುಲ್ಲು ಕಟ್ತೀನಿ. ಹುಲ್ಲಿದ್ರೆ ಹುಲ್ಲು, ಇಲ್ಲ ಅಂದರೆ ಸೊಪ್ಪಿದ್ರೆ ಸೊಪ್ಪು. ಮೇಯ್ಸಕ್ಕೆ ಕರ್ಕೊಂಡು ಹೋಗಲ್ಲ ನಾವು, ಮನೆಯಲ್ಲೇ. ಯಾಕಂದರೆ ಹಾಗೆ ಸುಮ್ಮನೆ ನನಗೆ ಬೇಜಾರಾಗ್ತಾ ಇತ್ತಲ್ಲ, ನಮ್ಮ ಮನೆಯವ್ರು ತಂದಿರುವಂಥ ಎರಡು ಕುರಿ ಇವು, ಬೇಜಾರು ಹೋಗುತ್ತೆ ಅಂತ ಅದಕ್ಕೆ ದಿನ ಸೊಪ್ಪು ಕಟ್ಕಂತ ಮನೇಲಿ ಇರೋದೆ. ಏನ್ ಮಾಡ್ತೀರಾ ಫ್ರೆಂಡ್ಸ್, ಮನೆಯಲ್ಲಿದ್ದು ಬೇಜಾರಾಗುತ್ತೆ. ಅದಕ್ಕೆ ಏನಾದ್ರೂ ಮಾಡ್ಬೇಕಲ್ಲ, ಮತ್ತೆ ಏನಾದ್ರೂ ಒಬ್ರ ಮೇಲೆ ಹಾಕೊಂಡಿರಕ್ಕಾಗಲ್ಲ. ಸಣ್ಣ ಪುಟ್ಟ ಏನಾದ್ರೂ ನಾವಾದ್ರೂ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಒಬ್ರ ಮೇಲೆ ಹಾಕೊಂಡಿದ್ರೆ ಸರಿ ಆಗಲ್ಲ. ನಾವು ಏನಂತ ಸಾವ್ಕಾರ ಅಲ್ಲ, ಬಡವ್ರೆ ನಾವು. ನಾವೇನ್ ಸಾವ್ಕಾರ ಅಲ್ಲ, ನಾವು ಬಡವ್ರೆ. ನಮ್ಮ ಮನೆಯಲ್ಲಿ ಗದ್ದೆ ಇಲ್ಲ, ಏನೂ ಇಲ್ಲ. ಇದೇ ಒಂದ್ ಮನೆ, ಅದು ಚಿಕ್ಕದೊಂದ್ ಮನೆ ಇದೆ ಅಷ್ಟೇ, ಜನತಾ ಮನೆ. ನಮ್ಮ ಮನೆಯವ್ರು ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ. ಇರೋದು ನನ್ನ ಮಗ ಒಬ್ನೇ, ಅವನು ಫಸ್ಟ್ ಇಯರು. ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ತೀನಿ. ಏನು ಮಾಡ್ತೀರಾ, ಮನೆದು ಪ್ರಾಬ್ಲಮ್ ಇರುತ್ತಲ್ಲ, ಏನಾದರೂ ಮಾಡ್ಕೊಂಡು ಹೋಗ್ಬೇಕು. ಚಿಕ್ಕ ಪುಟ್ಟ ಏನಾದರೂ ಸಹಾಯ ನಾವು ಮಾಡಿದ್ರೆ ಅವ್ರಿಗೆ ಚೆನ್ನಾಗಿರುತ್ತೆ, ಎಲ್ಲ ಅವ್ರ ಮೇಲೆ ಬೀಳುತ್ತಲ್ಲ. ಅದಕ್ಕಾಗಿ ನಾವು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಮ್ಮ ಮನೆ ಚಿಕ್ಕದಿದ್ರು ಅರಮನೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಇದು ನಮ್ಮ ಹಿತ್ತಲಿನ ಮನೆ. ಇದು ನಮ್ದು ಸೆಕೆಂಡ್ ಹ್ಯಾಂಡ್ ಒಂದು ವಾಷಿಂಗ್ ಮಿಷಿನ್. ಇದು ನಮ್ದು ಬಾತ್ರೂಮು. ಇದು ನಮ್ದು ಚಿಕ್ಕದಾದ ಒಂದು ಕಿಚನ್ ರೂಮು, ಚೊಕ್ಕದಾದ ಹಾಗೂ ಚಿಕ್ಕದಾದ ಕಿಚನ್ ರೂಮು. ಇದು ನೋಡಿ ನಮ್ದೊಂದು ಫ್ರಿಡ್ಜ್, ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಟುಕೊಂಡಿರುವ ಒಂದು ಫ್ರಿಡ್ಜ್. ಇದು ನೋಡಿ, ಇದು ಕಿಚನ್ ರೂಮು. ಇದು ಫ್ರೆಂಡ್ಸ್, ಇದು ಬ್ರೆಡ್ ರೂಮ್ ನಮ್ದು. ಇದು ಚಿಕ್ಕದಾದ ದೇವರ ಕೋಣೆ. ಇದು ಓಡಾಡಕ್ಕೆ ಇಷ್ಟೇ ಜಾಗ ಬಿಟ್ಕೊಂಡಿವಿ, ಯಾಕಂದ್ರೆ ಚಿಕ್ಕದಾಗೈತಲ್ಲ ಮನೆ, ಅದಕ್ಕೆ. ಇದು ಸೋಫಾ ಸೆಟ್ಟು, ಇದು ರಾಟಿ, ಇದು ಬೀರು, ಇದು ಟಿವಿ. ಇದು ಹಂಗೆ ಸ್ವಲ್ಪ ಸಾಮಾನು ಇಟ್ಕೊಳಕ್ಕೆ ಒಂದು ರೂಮ್.
ಇದು ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಮುಂದ್ಗಡೆ ಮುಂದ್ಭಾಗ. ಅಷ್ಟೇನಿದಿಲ್ಲ, ಯಾಕಂದ್ರೆ ಹಿಂದ್ಗಡೆ ಬಂದಿರೋದ್ರಿಂದ ಮನೆ ಸ್ವಲ್ಪ ಕಿರುಕಾಗಿದೆ. ಇದು ಇಲ್ಲೇ ಇರೋದು. ಇದೇ ನೋಡಿ ಫ್ರೆಂಡ್ಸ್ ನಮ್ಮ ಕುರಿ. ಇದು ಬೇರೆಯವ್ರ ಮನೆ. ಇದು ಇದು ಹಂಗೆ ಹಾಳು ಬಿದ್ದಿದೆ. ಅಲ್ಲೇ ಇರೋ ನಮ್ಮ ಹಿತ್ತಲಲ್ಲೇ ಬರುತ್ತಲ್ಲ, ಹಂಗೆ ಓಡಾಡ್ಕೊಂಡು ಇರ್ತೇವಿ. ಇದೆಲ್ಲ ಇನ್ನೊಬ್ರದ್ದು, ನಮ್ದೇನಲ್ಲ ಇದು. ಹಿಂಗೆ ಸುಮ್ನೆ ಬೇಜಾರಾಗುತ್ತಲ್ಲ, ಓಡಾಡ್ಕೊಂಡು ಇರ್ತೇವಿ. ನಾನು ಕೂಡ ಸ್ಕೂಲಿಗೆ ಅಡಿಗೆ ಮಾಡಕ್ ಹೋಗ್ತೇನೆ. ಮಧ್ಯಾಹ್ನ ಮೇಲೆ ಆ ಕಡೆಯಿಂದ ಬಂದು ಏನ್ ಮಾಡ್ಬೇಕು, ಕುರಿ ಈ ತರ ಹುಲ್ ಕಟ್ಕಂತ ಅಡ್ಗೆ ಮಾಡ್ಕಂತ ಸುಮ್ನೆ ಹಿತ್ತಲಲ್ಲಿ ಓಡಾಡ್ಕಂತ ಇರ್ತೇನೆ ನಾನು. ಇದು ನಮ್ಮ ಮನೆಯ ಹಿತ್ತಿಲಲ್ಲಿ ಇರುವ ಒಂದು ಕಾವೇರಿ ನದಿ ತರ. ಕಾವೇರಿ ನದಿ ಅಂದ್ರೆ ನಮಗೆ ಕಾವೇರಿ ನದಿನೇ ಆಗಿದ್ದೆ ಇದು. ತುಂಬಾ ಬೇಜಾರ್ ಕಳೆಯುತ್ತೆ ಇದು ನಮಗೆ. ಒಂದು ಸಣ್ಣದಾದ ಒಂದು ಕೆರೆ, ಇಲ್ಲಿ ಮೀನು ಹಾವು ಎಲ್ಲ ಕಾಣ್ತಾ ಇರುತ್ತೆ. ಎಲ್ಲ ನೋಡ್ಕೊಂತ ಇಡೀ ದಿನ ಕಳೆದು ಬಿಡುತ್ತೆ ನೋಡಿ. ಏನು ಬೇಜಾರು ಬರಲ್ಲ, ಯಾಕಂದ್ರೆ ಕೆರೆ ಕಟ್ಟೆ ಎಲ್ಲ ಇದೆ ಅಲ್ಲ, ಗದ್ದೆ ಎಲ್ಲ ಕಾಣುತ್ತಲ್ಲ, ನೋಡ್ಕೊಂತ ಇರೋದೆ. ನಮ್ದು ಒಂದು ಚಿಕ್ಕ ಫ್ಯಾಮ್ಲಿ, ಗಂಡ, ನಾನು, ನನ್ನ ಮಗು, ಮೂರೇ ಜನ ಇರೋದು. ಮತ್ತೆ ಮಕ್ಕಳೇ ಇಲ್ಲ ನಮಗೆ. ನಮ್ ದೊಡ್ಡ ಫ್ಯಾಮ್ಲಿ, ಆದ್ರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಇದ್ದಾರೆ. ನಮಗೆ ನಾಲ್ಕು ಜನ ನಮ್ಮ ಮನೆಯವರಿಗೆ ಅಣ್ಣ ತಮ್ಮಂದಿರು, ಮೂರು ಜನ ಅಕ್ಕ ತಂಗಿರೋರು. ಅದರಲ್ಲಿ ಅವ್ರು ಮೂರು ಜನ ಮದುವೆ ಮಾಡ್ಕೊಟ್ಟಿದ್ದಾರೆ. ನಾಲ್ಕು ಜನದಲ್ಲಿ ಎಲ್ಲರೂ ಸಪ್ರೇಟ್ ಸಪ್ರೇಟ್ ಇದ್ದಾರೆ. ನಮ್ಮ ಮನೆಯವರೇ ಮೂರನೇವರು. ಇವನು ನನ್ನ ಮಗ, ಹನ್ನೊಂದನೇ ಕ್ಲಾಸ್ ಓದ್ತಿದ್ದಾನೆ. ಇವನೇ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇರೋದು. ಈಗ ನಮ್ಮ ಮನೆಯವ್ರಂದ್ರೆ ಸಂಜೆ ಕೆಲಸದಿಂದ ಬಂದಾಗ ತೋರಿಸ್ತೀನಿ. ಫ್ರೆಂಡ್ಸ್, ಇದು ನಮ್ಮ ಮಿನ್ನು ಅಂತ ಕಾಮಿ ನೋಡಿ, ಅಟ್ಟದ ಮೇಲೆ ಹೇಗೆ ಕೂತಿದೆ ಅಂತ ನೋಡಿ ಫ್ರೆಂಡ್ಸ್. ಇದು ನಮ್ಮ ಟಾಮು. ಇದು ನಮ್ಮ ಮನೆಯಲ್ಲಿ ಚಿಕ್ಕ ಮಗು ಇದ್ದಾಗಿಂದನೂ ಇದೆ. ಎಷ್ಟು ಒಳ್ಳೆ ಬುದ್ಧಿ ಇದೆ ಅಂದರೆ, ನಮ್ಮ ಸಮೀರನ ಹತ್ರ ಅಂತೂ ತುಂಬ ಚೆನ್ನಾಗಿರುತ್ತೆ. ಏನು ಮಾಡಿದ್ರು ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮಾಡಿಸ್ಕೊಳ್ಳುತ್ತೆ ಅಂದರೆ, ಭಾರಿ ಒಳ್ಳೆ ನಾಯಿ ಮರಿ ನೋಡಿ ಇದು. ನಮ್ಮ ಕುರಿಗಂತೂ ಎಷ್ಟು ಚೆನ್ನಾಗಿ ಹಚ್ಕೊಂಡಿದೆ ಅಂದರೆ, ಎಲ್ಲಿ ಹೋದ್ರೂ ಅದು ಕಾಯುತ್ತೆ. ಟಾಮು ಟಾಮು ನೋಡಿ ಫ್ರೆಂಡ್ಸ್, ನನ್ನ ಮಗ ಕಾಲೇಜಿಗೆ ಹೋಗಿ ಬಂದು ಈಗ ಕುರಿಯನ್ನು ಕಟ್ತಾನೆ. ಏನು ಮಾಡಲ್ಲ, ಕಾಲೇಜಿಂದ ಬಂದು ಕುರಿ ಒಂದು ಒಳಗಡೆ ಕಟ್ತಾನೆ ಅಷ್ಟೇ. ಇದು ಅವನ ಕೆಲಸ.
ಏ ಟಾಮು, ಟಾಮು,
ಅಬೆ ಏನಮ್ಮ ಮಗ ಏ ಅಮ್ಮ
ಈ ಕುರಿ ನೋಡಿ ಫ್ರೆಂಡ್ಸ್, ಇದು ಯಾವಾಗಲೂ ನನ್ನ ಹತ್ರನೇ ಇರುತ್ತೆ.
ಏ
ಇದು ಇದು ಯಾವಾಗಲೂ ನನ್ನ ಪಕ್ಕನೇ ಇರೋದು ಇದು. ನೋಡಿ ಟಾಮು ಹಿಂಗೆ ಹಿಂದ್ಗಡೆ ಹೋಗುತ್ತಂತ. ಇದು ತುಂಬಾ ಹಚ್ಕೊಂಡಿದೆ ಆ ಕುರಿ. ಇದಂತೂ ನನ್ನ ಹಿಂದೆನೇ ಇರುತ್ತೆ ನೋಡಿ. ನಮ್ಮ ಟಾಮು ನೀರು ಕುಡಿಯೋದನ್ನ ಎಷ್ಟು ಚೆನ್ನಾಗಿ ಕುಡಿತಾನ.
ಅಬೆ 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 ಅಮ್ಮ ಏ ಅಮ್ಮ ಅಮ್ಮ.
ಕುಡಿಯಪ್ಪ ಸಾಕ. ಫ್ರೆಂಡ್ಸ್, ಇವರೇ ನೋಡಿ ನಮ್ಮ ಮನೆಯವರು, ಸ್ವಲ್ಪ ನಾಚಿಕೆ ಸ್ವಭಾವ.